ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. 79ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ 14 ಶಾಲೆಗಳಿಗೆ ಉಚಿತ ಶಾಲಾ ಬ್ಯಾಂಡ್ ಸೆಟ್ ಪರಿಕರಗಳು ವಿತರಣೆ ಮಾಡಿದ ನಿವೃತ್ತ ದೈಹಿಕ ಶಿಕ್ಷಕ ವಿ ರಾಮಚಂದ್ರ. ಸ್ವಾತಂತ್ರ್ಯ ದಿನಾಚರಣೆ ಇದೇ ಆಗಸ್ಟ್ 15ರಂದು ದೇಶಾದ್ಯಂತ ಆಚರಣೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಶಾಲೆಗಳಲ್ಲಿಯೂ ಸಹ ವಿಜೃಂಭಣೆಯಿಂದ ಆಚರಿಸಲು 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ 14 ಶಾಲೆಗಳಿಗೆ ಉಚಿತವಾಗಿ ವಿ ರಾಮಚಂದ್ರರವರು, ನಿವೃತ್ತ ದೈಹಿಕ ಶಿಕ್ಷಕರು, ಅಟ್ಟೂರು, ಬೆಂಗಳೂರು, ಕಿರಣ್ರವರು, ವಿಜಯಪ್ರಕಾಶ್ ಟ್ರೇಡಿಂಗ್ ಅಕಾಡೆಮಿ ಪ್ರೈವೇಟ್ ಲಿಮಿಟೆಡ್, ಬೆಂಗಳೂರು ಹಾಗೂ ಶ್ರೀಮತಿ ರೂಪಾಶ್ರೀ, ಓಲೈಟೆಕ್ ಕನ್ಸಲ್ಟೆಂಟ್, ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಬಾಗೇಪಲ್ಲಿ ಹಾಗೂ ಚೇಳೂರು ತಾಲೂಕಿನ ಆಯ್ದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಉಚಿತ ಶಾಲಾ ಬ್ಯಾಂಡ್ ಸೆಟ್ ವಿತರಣೆ ಕಾರ್ಯಕ್ರಮ ನಡೆಯಿತು. ವಿ ರಾಮಚಂದ್ರರವರು ಮೂಲತಃ ಚೇಳೂರಿನವರಾಗಿದ್ದು, ಚೇಳೂರಿನಲ್ಲಿ ಖಾಸಗಿ ಶಾಲೆಯನ್ನು ಸ್ಥಾಪಿಸಿ ಚಿರಪರಿಚಿತರಾಗಿದ್ದಾರೆ. ವಿ ರಾಮಚಂದ್ರರವರು ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತಿ ಹೊಂದಿದ್ದು, ಸರ್ಕಾರಿ ಶಾಲೆಗಳಿಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿ ಹೃದಯ ವೈಶಾಲ್ಯತೆ ಮೆರೆಯುತ್ತಿರುವುದು ಶ್ಲಾಘನೀಯ. ಭಾಗ್ಯನಗರ ಸರ್ಕಾರಿ ಬಾಲಕಿಯರ ಪ್ರೌಢಶಾಲಾ ಆವರಣದಲ್ಲಿ ಸರ್ಕಾರಿ ನೌಕರರ ಸಂಘ ಹಾಗೂ ಶಾಲಾ ಶಿಕ್ಷಕರ ಸಂಘ ಹಮ್ಮಿಕೊಂಡಿದ್ದ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳಾದ ಟಿ.ಎನ್. ನಟರಾಜ್ ಅವರಿಗೆ ಸೇವಾ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ವಿ ರಾಮಚಂದ್ರ ಅವರ ಉಚಿತ ಶಾಲಾ ಬ್ಯಾಂಡ್ ಸೆಟ್ ವಿತರಣಾ ಕಾರ್ಯಕ್ರಮ ಉದ್ದೇಶಿಸಿ ಬಿಇಒ ಎನ್ ವೆಂಕಟೇಶಪ್ಪರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಿವೃತ್ತ ಬಿಇಒ ಸಿದ್ದಪ್ಪ, ಆದಿಲಕ್ಷ್ಮಮ್ಮ, ಕೋಆರ್ಡಿನೇಟರ್ ಆರ್ ವೆಂಕಟ್ರಾಮ್, ದಾನಿಗಳಾದ ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕ ವಿ ರಾಮಚಂದ್ರ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಹನುಮಂತ ರೆಡ್ಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅಧ್ಯಕ್ಷ ವೆಂಕಟರಮಣಪ್ಪ, ಪದಾಧಿಕಾರಿಗಳು, ಶಿಕ್ಷಕರು, ಮಕ್ಕಳು ಭಾಗವಹಿಸಿದ್ದರು.
ಅಲ್ಲಿ ಕೊಟ್ಬಿಡಿ ಒಂದಷ್ಟು ಅಂತೇಳಿ ಹೇಳಿದ್ವಿ. ಒಂದು 12 ಶಾಲೆಗೆ 10 ಕೊಟ್ಟಿದ್ರೆ 12, 12, ನಾವು 15 ಕೊಟ್ಟಿದ್ವಿ. ಅದರಲ್ಲಿ ಒಂದು 12 ಶಾಲೆಗಳಿಗೆ ನಾವು ಕೊಡ್ತೀವಿ ಸರ್ ಅಂದರು. ಹೆಂಗೂ ಕೊಡೋರು ಕೊಡ್ತೀರಾ, ನಮ್ಮ ನಟರಾಜ್ ಅವ್ರದ್ದು ಒಂದು ಪ್ರೋಗ್ರಾಮ್ ಇದೆ, ಅವತ್ತು ಅಲ್ಲೇ ಕೊಟ್ಬಿಟ್ರೆ ಚೆನ್ನಾಗಿರುತ್ತಲ್ಲ ಅಂತ. ಹ್ಞೂ, ಖಂಡಿತವಾಗ್ಲೂ ಅವತ್ತು ಕೊಟ್ಬಿಡೋಣ ಅಂತ ಹೇಳಿದ್ರು. ಅವರು ಒಪ್ಕೊಂಡ್ರು. ಬಹುಶಃ ಅವ್ರಿಗೇನು ಈ ತಾಲೂಕು ಬಗ್ಗೆ ಒಂದು ಅವಿನಾಭಾವ ಸಂಬಂಧ. ಚೇಳೂರಲ್ಲಿ ಅವ್ರ ಶಾಲೆ ಇತ್ತು, ಟೀಚರ್ಸು ಇವ್ರ ಬಗ್ಗೆ ಪ್ರತಿ ವರ್ಷನೂ ಕೂಡ ಏನಾದರೂ ಈ ಶಾಲೆಗಳಿಗೆ ಕೊಡಬೇಕು ಅಂತಕ್ಕಂಥದ್ದು ಈ ಮನೋಭಾವ ಎಲ್ರಿಗೂ ಬರೋದಿಲ್ಲ. ಅದಕ್ಕೆ ಇಲಾಖೆ ಪರವಾಗಿ ರಾಮಚಂದ್ರ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದ ನಂತರ ಮತ್ತೆ ಇಲ್ಲಿ ಆಸೀನರಾಗಿ
ಚೇಳೂರಲ್ಲಿ ಖಾಸಗಿ ಶಾಲೆ ಹೆಂಗಿರುತ್ತೆ ಅಂದ್ಬಿಟ್ಟು ಇವರು ಮೊದಲಿಗೆ ಸ್ಟಾರ್ಟ್ ಮಾಡಿದವರು. ಚೇಳೂರಲ್ಲಿ ವಿದ್ಯೆ ಬಗ್ಗೆ ಶಿಕ್ಷಣ ಸಂಸ್ಥೆಗಳಲ್ಲಿ ಸ್ಟ್ಯಾಂಡರ್ಡ್ ಆಗಿ ಕಿಶೋರ್ ವಿದ್ಯಾಸಂಸ್ಥೆ ಅಂದ್ಬಿಟ್ಟು ಸ್ಥಾಪನೆ ಮಾಡಿದ ಸ್ಥಾಪಕರು ಇವರು. ಯಾವ ಎಲ್ಲೂ ಸ್ಕಿಲ್ ಇಲ್ಲದೆ ಇರೋದು ಟೀಚರ್ಸ್ಗಾಗ್ಲಿ ಮಕ್ಕಳಿಗಾಗ್ಲಿ ಉನ್ನತ ಮಟ್ಟದಲ್ಲಿ ಬೆಳೆಸಿದವರು.
ಇಂಥ ಮಹಾನುಭಾವರು ಇನ್ನೂ ಇದ್ದಾರೆ. ನಮ್ಮಂಥ ಶಾಲೆಗಳಿಗೆ ತಾಲೂಕೆಲ್ಲ ನಮ್ಮ ನ್ಯಾಷನಲ್ ಫ್ಲಾಗ್, ನಾವು ಇಂಡಿಪೆಂಡೆನ್ಸ್ ದಿನ ಫ್ಲಾಗ್ ಹಾರಿಸ್ತೀವಲ್ಲ, ಖಾದಿದು ಫ್ಲಾಗ್ ಕೊಟ್ಟಿದ್ದಾರೆ, ಎಲ್ಲ ತಾಲೂಕೆಲ್ಲ ಕೊಟ್ಟಿದ್ದಾರೆ. ಮತ್ತು 15 ಶಾಲೆಗಳಿಗೆ ಬ್ಯಾಂಡ್ ಸೆಟ್ ಕೊಟ್ಟಿದ್ದಾರೆ. ಸ್ವಂತ ಊರು ಚೇಳೂರು ಆಗಿರೋದ್ರಿಂದ ಚೇಳೂರು ಶಾಲೆಗೆ ಕೂಡ ಒಂದು ಕೊಟ್ಟಿದ್ದಾರೆ. ಅದನ್ನು ಅದು ಸದುಪಯೋಗ ಪಡಿಸ್ಕೊಂಡು ಎಲ್ಲ ಮಕ್ಕಳು ಕಲೀಲಿ ಅನ್ನುವ ಒಂದು ನಿಟ್ಟಿನಲ್ಲಿ ಕಲಿಸಿದ್ದಾರೆ, ಕೊಟ್ಟಿದ್ದಾರೆ. ವರ್ಷ ಎಲ್ಲ ಕಲಿತ ಬುಕ್ಕಿನಲ್ಲಿದ್ದ ಓದಕ್ಕಿಂತ ಫೀಲ್ಡಲ್ಲಿ ಕಲಿಯುವ ಒಂದು ಶಿಕ್ಷಣ ಶಾಶ್ವತವಾಗಿ ಜ್ಞಾಪಕ ಇರುತ್ತೆ ಅಂದ್ಬಿಟ್ಟು ಅವರ ಮನಗಂಡು ಎಲ್ಲ ಮಕ್ಕಳಿಗೆ ಅನುಕೂಲ ಆಗಲಿ ಒಂದು ನಿಟ್ಟಿನಲ್ಲಿ ನಮ್ಮ ಶಾಲೆ ಮೇಲೆ ಅಭಿಮಾನ ಇಟ್ಕೊಂಡು ಸಾರ ಕೊಟ್ಟಿದ್ದಾರೆ. ಎಲ್ಲೇ ಕಾಣಿಸಿದ್ರೆ ನೀವು ಆಚೆ ಕಡೆ ಕಾಣಿಸಿದಾಗ ಹತ್ರ ಹೋಗಿ ನಮಸ್ಕಾರ ಮಾಡಿ, ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡಿ.
ಹೊಡೀರಿ ಸರ್.
ಅಂತ ಹೇಳ್ಬಿಟ್ಟು ಕೇಳಿದೆ. ಏನು ಹೇಳಪ್ಪ ಅಂತಂದ್ರು. ಸರ್, ನಮ್ಮ ಶಾಲೆಯಲ್ಲಿ ಎಲ್ಲ ಇದೆ ಸರ್, ಇಂಡಿಪೆಂಡೆನ್ಸ್ ಡೇ ಮಾಡಬೇಕು, ನಮಗೆ ಒಂದು ಬ್ಯಾಂಡ್ ಸೆಟ್ ಬೇಕಾಗಿತ್ತು ಸರ್. ಶೂರ್, ಅದರಲ್ಲೇನಿದೆ, ಕೊಡ್ಸೋಣ ಬಿಡಿ, ನಾಳೆ ಬರ್ತೀರಾ ಅಂತಂದ್ರು. ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ ನಮ್ಮ ನೋಡಿ, ಇನ್ನೂ ಸಾವಿರ ಕೋಟಿಗಳು ಲಕ್ಷ ಕೋಟಿಗಳು ಇರೋರು ಇದ್ದಾರೆ ಸರ್. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಬಡ ಮಕ್ಕಳು ಓದ್ತಾ ಇದ್ದಾರೆ, ನಮ್ಮ ಮಕ್ಕಳಿಗೆ ಏನಾದರೂ ಕೊಡಿ ಸರ್ ಅಂತಂದ್ರೆ ಹಿಂದೂ ಮುಂದೆ ನೋಡೋರು ಇರ್ತಾರೆ. ನಾನು ಫೋನ್ ಮಾಡ್ತಾನೆ ಇಮಿಡಿಯೇಟ್ ಅವರು ನನಗೆ ಎಸ್ ಶೂರ್ ಕೊಡೋಣ, ಶನಿವಾರ ಬನ್ನಿ ಅಂತ ಅಂದರು. ತುಂಬ ಸಂತೋಷ ಆಗುತ್ತೆ ನನಗೆ. ಆ ಖುಷಿ 2021ರಲ್ಲಿ ನಾನು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ತಗೊಂಡೆ, ಅವ್ರಿಗೂ ಗೊತ್ತು. ಯಾವಾಗ ಕೂಡ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಯಾವಾಗ ಕೂಡ ನನಗೆ ಸಂತೋಷ ಆಗಲಿಲ್ಲ. ಯಾಕೆ ಗೊತ್ತಾ? ನನ್ನ ಶಾಲೆಗೆ ಡ್ರಮ್ ಸೆಟ್ ಬರ್ತಾ ಇದೆ, ಅದು ವಿಶೇಷವಾಗಿ ನಮ್ಮ ಭಾವವರು ಕೊಡ್ತಾ ಇದ್ದಾರೆ, ನಮ್ಮವರು ಕೊಡ್ತಾ ಇದ್ದಾರೆ. ತುಂಬಾ ಖುಷಿ. ನಾನು ಲಕ್ಷ್ಮೀ ಸರ್ ಇವ್ರ ಜೊತೆಲಿ ಕೂಡ ಚರ್ಚೆ ಮಾಡಿದೆ, ನಮ್ಮವರಪ್ಪ ಅಂತ. ಹೀಗೆ ಇವತ್ತು ನಮ್ಮ ಶಾಲೆಗೆ ಈ ರೀತಿ ಬ್ಯಾಂಡ್ ಸೆಟ್ ಬಂದು ನೀವೆಲ್ಲ ಇಷ್ಟು ಖುಷಿಯಾಗಿ ನೀವೆಲ್ಲ ಬ್ಯಾಂಡ್ ಸೆಟ್ ಪ್ರಾಕ್ಟೀಸ್ ಮಾಡ್ತಾ ಇದೀರ ಅಂತಂದ್ರೆ ಶ್ರೀಯುತರ ಅವರ ಒಂದು ಒಳ್ಳೆಯ ಮನಸ್ಸಿನಿಂದ. ಇವತ್ತು ಮುಂದಿನ ವರ್ಷ ನಮ್ಮ ಶಾಲೆಗೆ 2 ಹೊಸ ಫ್ಲಾಗ್ ಬಂತು, ಜ್ಞಾಪಕ ಇದೆಯಾ?
Yes, sir.
ಯಾರು ಗೊತ್ತಾ ಕೊಟ್ಟಿರೋದು? ಇವ್ರ ಕಡೆಯಿಂದಾನೆ. ನಾವು ನಮ್ಮ ಶಾಲೆಗೆ ಅಷ್ಟೇ ಅಲ್ಲ, ಫ್ಲಾಗ್ಸ್ ಅನ್ನ ನಮ್ಮ ಬಾಗೇಪಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಕೊಟ್ಟಿದ್ದಾರೆ ಶ್ರೀಯುತರು. ಜೊತೆಗೆ ಈ ವರ್ಷ 13 ಶಾಲೆಗಳಿಗೆ ಈ ರೀತಿ 14 ಶಾಲೆಗಳಿಗೆ ಬ್ಯಾಂಡ್ ಸೆಟ್ ಅನ್ನ ಇವ್ರ ಕಡೆಯಿಂದ ಕೊಟ್ಟಿದ್ದಾರೆ.